ಬೆಂಗಳೂರಿನಲ್ಲೊಬ್ಬ ಸೈಕೋಪಾತ್. ಮಕ್ಕಳನ್ನ ಸುಖ ಸುಮ್ಮನೆ ಒದ್ದು ಹಾಕೋದು, ಕೈಯಲ್ಲಿ ಹೊಡೆಯೋದು, ಕೂದಲನ್ನ ಎಳೆದಾಡೋದು, ಏನೆಲ್ಲ ವಿಕೃತಿಗಳನ್ನು ಮೆರೆದಾಡ್ತಾ ಇದ್ದ. ಪೊಲೀಸರು ಇನ್ನಷ್ಟು CCTV ದೃಶ್ಯಾವಳಿಗಳನ್ನು ವೀಕ್ಷಣೆ ಮಾಡ್ತಾ ಇರುವಂತಹ ಗಂಭೀರವಾದಂತಹ ಪ್ರಕರಣ ಇದು. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. ನಾವು ಹಲವು ವಿಚಾರಗಳನ್ನು, ಹಲವು ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡಿರ್ಬೋದು. ಆದರೆ ಇದೊಂದು ರೀತಿಯಲ್ಲಿ ಸೈಕೋಪಾತ್ ಮಾಡುವಂತಹ ಕೆಲವೊಂದು ವಿಚಾರ, ಎಂತೆಂಥ ಸೈಕೋಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಓರ್ವ ವ್ಯಕ್ತಿ ಮಕ್ಕಳ ಮೇಲೆ ತೋರಿಸ್ತಾ ಇರುವಂತಹ ಒಂದು ರೀತಿಯಲ್ಲಿ ದೌರ್ಜನ್ಯ, ಸುಖ ಸುಮ್ಮನೆ ಏನೂ ಕಾರಣವೇ ಇಲ್ಲದೆ ಒಂದು ರೀತಿಯಲ್ಲಿ ಅಸಂಬದ್ಧವಾಗಿ ವರ್ತಿಸುವಂತಹ ರೀತಿಯ ಬಗ್ಗೆ ವಿವರಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇದು ಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ. ಬೆಂಗಳೂರಿನಲ್ಲಿ ಏನೆಲ್ಲ ಘಟನೆಗಳಿಗೆ ಸಾಕ್ಷಿ ಆಗುತ್ತೆ ಅಂದರೆ ಒಂದಲ್ಲ ಎರಡಲ್ಲ. ಬೆಂಗಳೂರು ನಮ್ಮ ದೇಶದಲ್ಲೇ ಇದೆಯಾ ಅಥವಾ ನಮ್ಮ ರಾಜ್ಯದಲ್ಲಿ ಇದೆಯಾ ಅನ್ನುವಂತಹ ಪ್ರಶ್ನೆ ಇವಾಗ ನಮಗೆ ಮೂಡ್ತಾ ಇರುವಂಥದ್ದು. ಎಲ್ಲದಕ್ಕೂ ಒಂದು ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಓಪನ್ ಮಾಡಿಕೊಟ್ಟ ಹಾಗೆ ಕಾಣ್ತಾ ಇದೆ. ಕಳ್ಳರಿರ್ಬೋದು, ದರೋಡೆಕೋರರಿರ್ಬೋದು, ಇನ್ನು ಪೊಲೀಸ್ ವ್ಯವಸ್ಥೆಯಲ್ಲಿ ಇರ್ಬೋದು, ಅಥವಾ ಸಾಮಾನ್ಯ ವ್ಯಕ್ತಿಗಳಿರ್ಬೋದು, ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಎಲ್ಲವೂ ನಿರಂತರವಾಗಿ ನಿರ್ಭೀತಿಯಿಂದ ನಡೀತಾ ಇರುವಂತಹ ಒಂದು ಪ್ರದೇಶ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಬೆಂಗಳೂರನ್ನು ಏನೋ ಒಂದು ಮಾಡೆಲ್ ಬೆಂಗಳೂರು ಮಾಡೋಕೆ ಹೋಗುವಂತಹ ರಾಜ್ಯ ಸರ್ಕಾರದ ನಿರ್ಧಾರವೇನೋ ಸರಿ ಇತ್ತು. ಆದರೆ ಇಂತಹ ಕಳ್ಳರನ್ನು ಹೆಡೆಮುರಿ ಕಟ್ಟುವಂತಹ ಪ್ರಯತ್ನಗಳು ಯಾಕೆ ಮಾಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ. ಇಲ್ಲಿ 4 CCTV ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಇಡ್ತೀನಿ ನೋಡಿ. ಮೊದಲನೇ CCTV ದೃಶ್ಯಾವಳಿಯಲ್ಲಿ ಸುಮ್ಮನೆ ಬಾಲಕಿಯೊಬ್ಬಳು ಹೋಗ್ತಾ ಇರ್ತಾಳೆ. ಸೊ ಆ ಒಂದು ಸಂದರ್ಭದಲ್ಲಿ ಬಾಲಕಿಯನ್ನು ಬೈಕಿಂದ ಬಂದು ನೋಡಿ ಗುದ್ದಿಸ್ಕೊಂಡು ಹೋಗುವಂತಹ ಒಂದು ರೀತಿಯಲ್ಲಿ ಆತ ಬರ್ತಾನೆ. ಏನೋ ಆ ಒಂದು ಮಗು ಬಚಾವಾಗಿಬಿಡ್ತಾಳೆ. ಎಲ್ಲೋ ಆ ಬೈಕಿಗೆ ಸಿಕ್ಕಿದರೆ ಆ ಮಗುವನ್ನು ಮತ್ತೆ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮತ್ತೆ ಆತ ಯೂ ಟರ್ನ್ ಹಾಕಿ ಹೋಗುವಂತಹ ದೃಶ್ಯಾವಳಿಗಳು ಕಾಣ್ತಾ ಇರುವಂಥದ್ದು. ಇನ್ನು ಎರಡನೇ ವಿಡಿಯೋದಲ್ಲಿ ಒಂದೊಂದು ವಿಡಿಯೋಗಳು ಕೂಡ ಭಯಭೀತಿಯನ್ನು ಸೃಷ್ಟಿ ಮಾಡುವಂತಹ ವಿಡಿಯೋ ನೋಡಿ. ಇನ್ನೊಂದು ವಿಡಿಯೋದಲ್ಲಿ ಆತ ಸುಮ್ಮನೆ ಹೋಗ್ತಾ ಇರುವಂತಹ ಸೈಕಲ್ನಲ್ಲಿರುವಂತಹ ಆ ಒಂದು ಬಾಲಕನನ್ನು ಹಿಡಿದು ಕೂದಲನ್ನು ಹಿಡಿದು ಎಳೆದಾಡುವಂತಹ ಒಂದು ದೃಶ್ಯಾವಳಿ ನೋಡಿ. ಅಲ್ಲಿ ಸುತ್ತಮುತ್ತ ಜನಗಳಿದ್ದಾರೆ, ನೋಡ್ತಾ ಇದ್ದಾರೆ. ಆದರೂ ಕೂಡ ಯಾವ ರೀತಿಯಲ್ಲಿ ಸೈಕೋ ಮನಸ್ಥಿತಿಯನ್ನು ಹೊಂದ್ಕೊಂಡಿದ್ದಾನೆ ನೋಡಿ. ಎರಡನೇ ವಿಡಿಯೋ. ಇನ್ನು ಮೂರನೇ ವಿಡಿಯೋ ಇನ್ನೂ ಭಯಾನಕ ಆದದ್ದು. ಸುಮ್ಮನೆ ಅಲ್ಲಿ ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾರೆ, ತಾಯಿನೂ ಇರ್ತಾರೆ. ಸೊ ಆ ಮಗುವನ್ನು ಯಾವ ರೀತಿಯಲ್ಲಿ ತುಳಿದು ಬಿಸಾಡ್ತಾನೆ ನೋಡಿ, ಯಾವ ರೀತಿಯಲ್ಲಿ ಎಷ್ಟೊಂದು ಅಸಹನೀಯವಾದಂತಹ ಒಂದು ವಿಚಾರ, ಆತ ಯಾವ ರೀತಿಯ ಸೈಕೋಪಾತ್ ಅಂತ ನೋಡಿ. ಸೊ ಈ ಒಂದು ಬೆಳವಣಿಗೆಯಿಂದಾಗಿ ಆ ಕುಟುಂಬ ಹೋಗಿ ಪೊಲೀಸ್ ಸ್ಟೇಷನ್, ಜಯನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಡುತ್ತೆ. ಅಂದರೆ ನೋಡಿ, ಯಾರೋ ಒಬ್ಬ ಸುಮ್ಮನೆ ಆಟ ಆಡ್ತಾ ಇದ್ದಂತಹ ಮಗುವನ್ನು ತುಳಿದು ಬಿಸಾಕಿ ಹೋಗಿದ್ದಾನೆ ನೋಡಿ. ಯಾವ ರೀತಿಯಲ್ಲಿ ಯಾವುದೇ ಗೋಜಿಗೂ ಹೋಗದೆ ಆತ ತುಳಿದು ಹಂಗೆ ಸೀದಾ ಸೀದಾ ಹೋಗ್ಬಿಟ್ಟಿದ್ದಾನೆ ನೋಡಿ. ಎಂತಹ ಮನಸ್ಥಿತಿಯುಳ್ಳವರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿದ್ದಾರೆ. ಸೊ ಈ ಒಂದು ಪ್ರಕರಣದಿಂದಾಗಿ ಆತನನ್ನು ಪೊಲೀಸರು ಬಂಧಿಸ್ತಾರೆ. ಆತನ ಫೋಟೋ ಕೂಡ ಹಾಕ್ತೀನಿ ನೋಡಿ ಸ್ಕ್ರೀನಲ್ಲಿ. ಸೊ ಆ ಒಂದು ಜಯನಗರ ಪೊಲೀಸರು ಆತನನ್ನು ಬಂಧನ ಮಾಡಿ ಪ್ರಾಥಮಿಕ ಹಂತದಲ್ಲಿ ಸ್ಟೇಷನ್ ಜಾಮೀನೊಂದಿಗೆ ಬಿಡುಗಡೆ ಮಾಡ್ತಾರೆ. ಯಾಕಂತಂದರೆ ಆತ ಮಾಡಿರೋ ತಪ್ಪು ದೊಡ್ಡ ತಪ್ಪೇನಲ್ಲ, ಸಣ್ಣ ತಪ್ಪು. ಏನೋ ಮಕ್ಕಳನ್ನು ತುಳಿದಿದ್ದಾನೆ ಅಥವಾ ಈ ರೀತಿ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು ಬಿಟ್ಟು ಹಾಕಿರುವಂತಹ ಒಂದು ಪ್ರಕರಣ. ನಂತರ ಪೊಲೀಸರು ಏನೋ ಒಂದು ಡೌಟ್ ಬಂದು ಇನ್ನಷ್ಟು CCTVಗಳನ್ನು ಸೆರೆ ಹಿಡಿಯುವಂತಹ ಪ್ರಯತ್ನವನ್ನು ಮಾಡ್ತಾರೆ, ತನಿಖೆಯನ್ನು ಮುಂದುವರಿಸ್ತಾರೆ. ಆವಾಗ ಮತ್ತಷ್ಟು ರೋಚಕ ಮಾಹಿತಿಗಳು ಹೊರಗಡೆ ಬರ್ತಾ ಇರುವಂಥದ್ದು. ಅಂದರೆ ಆತ ಇಂತಹ ದುಷ್ಕೃತ್ಯಗಳು ಮೊದಲು ಮಾಡಿದ್ದಲ್ಲ, ಎಡವಟ್ಟಿನಿಂದ ಮಾಡಿದ್ದಲ್ಲ, ಮನಪೂರ್ವಕವಾಗಿ ಬೇಕೆಂತಲೇ ಎಲ್ಲವೂ ಗೊತ್ತಿದ್ದು ಆತ ಮಾಡ್ತಾ ಇರುವಂತಹ ದುಷ್ಟಕೃತ್ಯಗಳಾಗಿತ್ತು. ಆತ ಓರ್ವ ಸೈಕೋಪಾತಿ. ಈ ರೀತಿಯ ಸೈಕೋಗಳು ನೋಡಿ, ನಾವು ಹಲವು ಮೂವಿಗಳಲ್ಲಿ ಸೈಕೋಪಾತ್ ಕಿಲ್ಲರ್ಸನ್ನು ನೋಡಿದ್ದೀವಿ. ಮನುಷ್ಯರನ್ನು ಹಸಿ ಹಸಿಯಾಗಿ ತುಂಡು ತುಂಡುಗಳಾಗಿ ಮಾಡಿಬಿಡುವಂತಹ ಕೆಲವೊಂದು ಸೈಕೋಪಾತ್ ಕಿಲ್ಲರ್ಸ್ಗಳನ್ನು ನಾವು ಸಿನಿಮಾಗಳಲ್ಲಿ ಹೆಚ್ಚಾಗಿ ನೋಡಿದ್ವಿ. ಆದರೆ ಇವತ್ತು ಮನುಷ್ಯರನ್ನು ನಿಜ ಜೀವನದಲ್ಲೂ ನೋಡಬೇಕಾದಂಥ ಒಂದು ಅವಸ್ಥೆ ನೋಡಿ. ಸುಖ ಸುಮ್ಮನೆ ಆಟ ಆಡ್ತಾ ಇದ್ದಂತಹ ಬಾಲಕರನ್ನು, ಬಾಲಕಿಯರನ್ನು ತುಳಿಯೋದು, ಕೂದಲು ಹಿಡಿದು ಎಳೆದಾಡೋದು, ಬೈಕಿನಿಂದ ಆಕ್ಸಿಡೆಂಟ್ ಮಾಡೋಕ್ಕೆ ಹೋಗೋದು, ಏನೆಲ್ಲ ವಿಕೃತಿಗಳು. ಸೊ ಈ ಒಂದು ವಿಚಾರದ ಬಗ್ಗೆ ತನಿಖೆಗಳು ಮುಂದುವರಿತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಹಕ್ಕುಗಳ ಆಯೋಗ ಜಾಗೃತೆ ವಹಿಸುವ ಉದ್ದೇಶದಿಂದ ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲಿಸಿರುವಂಥದ್ದು. ಸೊ ಆ ಒಂದು ದೂರಿನ ಪ್ರತಿ ಕೂಡ ಇದೆ, ಅದನ್ನು ನಿಮ್ಮ ಮುಂದೆ ನಾನು ವಿವರಿಸ್ತಾ ಹೋಗ್ತೀನಿ ನೋಡಿ. ಉಪ ಪೊಲೀಸ್ ಆಯುಕ್ತರಿಗೆ ಬರೆದಿರುವಂತಹ ಆ ಒಂದು ದೂರಿನ ಪ್ರತಿ, ಜಯನಗರ ಪೊಲೀಸ್ ಠಾಣೆ, ಬೆಂಗಳೂರು. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಬನಶಂಕರಿಯಲ್ಲಿ ತನ್ನ ಮನೆಯ ಮುಂದೆ ಸೈಕಲ್ನಲ್ಲಿ ಚಲಿಸ್ತಾ ಇದ್ದಂತಹ ವ್ಯಕ್ತಿಯೋರ್ವ ಮಗುವಿನ ತಲೆಯ ಕೂದಲನ್ನು ಹಿಡಿದು ತೀವ್ರ ರೀತಿಯಲ್ಲಿ ಎಳೆದಾಡಿರುವ ಹಾಗೂ ಇನ್ನೊಂದು ಮಗು ಆಟವಾಡುತ್ತಿದ್ದಾಗ ಇನ್ನೊಬ್ಬ ವ್ಯಕ್ತಿ ಹಿಂದಿನಿಂದ ಬಂದು ಆ ಮಗುವನ್ನು ಓಡಿ ಬಂದು ಒದ್ದಿರುವುದು, ತೀವ್ರ ಸ್ವರೂಪದ ಹಲ್ಲೆ ಮಾಡಿರುವುದು ಆ ಏರಿಯಾದ CCTVಯಲ್ಲಿ ರೆಕಾರ್ಡ್ ಆಗಿರುವ ಬಗ್ಗೆ ಉಲ್ಲೇಖಿತ ಕನ್ನಡ ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗಿದ್ದು, ಇದು ನೇರವಾಗಿ ಮಕ್ಕಳ ಹಕ್ಕುಗಳ ಉಲ್ಲಂಘನೆಯಲ್ಲದೆ ದೈಹಿಕ ಚಟುವಟಿಕೆಗಳಲ್ಲಿ ಇದ್ದ ಮಕ್ಕಳ ಮೇಲೆ ಆಘಾತಕಾರಿಯಾಗಿ ಹಲ್ಲೆ ಮಾಡಿರುವುದು ಬಾಲನ್ಯಾಯ ಕಾಯ್ದೆಯ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಆಯೋಗವು ಇಂತಹ ಘಟನೆಗಳನ್ನು ಖಂಡಿಸುವುದಲ್ಲದೆ ಸ್ವಯಂ ಪ್ರೇರಿತ ದೂರನ್ನಾಗಿ ದಾಖಲಿಸಿಕೊಂಡಿರುವ ಬಗ್ಗೆಯೂ ಆಯೋಗದ ಅಧ್ಯಕ್ಷರು ಮಾಧ್ಯಮಕ್ಕೆ ತಿಳಿಸಿರುತ್ತಾರೆ. ಆದ್ದರಿಂದ ಆಯೋಗದ ಅಧ್ಯಕ್ಷರು ಈ ಘಟನೆಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರು ಕೂಡಲೇ ಕ್ರಮ ವಹಿಸಬೇಕೆಂದು ತಿಳಿಸಿದ್ದರಿಂದ ತಾವು ಕೂಡಲೇ ಬನಶಂಕರಿ ಪೊಲೀಸ್ ಠಾಣೆಯವರಿಗೆ ಸೂಕ್ತ ನಿರ್ದೇಶನ ನೀಡಿ ಘಟನೆಗೆ ಸಂಬಂಧಿಸಿದಂತೆ ವ್ಯಕ್ತಿಗಳಿಬ್ಬರನ್ನು ಬಂಧಿಸಿ FIR ದಾಖಲಿಸುವಂತೆ ಹಾಗೂ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವಂತೆ ಸೂಕ್ತ ನಿರ್ದೇಶನ ನೀಡಿ ಮಕ್ಕಳ ಸುರಕ್ಷತೆಗೆ ಸಂಬಂಧಿಸಿದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಸೂಚಿಸಿ ಠಾಣಾಧಿಕಾರಿಗಳು ಕೈಗೊಂಡ ಕ್ರಮದ ವರದಿಯನ್ನು ಆಯೋಗಕ್ಕೆ 3 ದಿವಸಗಳ ಒಳಗಾಗಿ ಸಲ್ಲಿಸುವಂತೆ ನಿರ್ದೇಶನ ನೀಡಲು ಕೋರಲಾಗಿದೆ. ಅಧ್ಯಕ್ಷರು ಶಶಿಧರ್ ಎಸ್ ಕೋಸಂಬೆ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ. ಅಂದರೆ ಪೊಲೀಸರಿಗೆ ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ನೀಡಬೇಕು ಅಂತ 3 ದಿವಸಗಳ ಒಳಗಡೆ ಮಾಹಿತಿ ನೀಡಬೇಕು ಅಂತ ಪತ್ರವನ್ನು ಬರೆದಿರುವಂಥದ್ದು ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ. ನೋಡಿ, ಈ ರೀತಿ ಮುಂದುವರೆಯದೇ ಇದ್ದರೆ ನೋಡಿ ಬೆಂಗಳೂರಿನಲ್ಲಿ ಇಂತಹ ಪ್ರವೃತ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಎಂತಹ ಅನಿಷ್ಟ ಪ್ರವೃತ್ತಿಗಳು ನೋಡಿ, ಮಕ್ಕಳನ್ನು ಆಟ ಆಡೋದಕ್ಕೂ ಬಿಡೋದಿಲ್ಲ, ಮಹಿಳೆಯರನ್ನು ನಡೆದೋಡೋದಕ್ಕೂ ಬಿಡೋದಿಲ್ಲ, ಬಾಲಕಿಯರನ್ನು ಏನೋ ತಂಪು ಪಾನೀಯ ಕೊಟ್ಟು ರೇಪ್ ಅತ್ಯಾಚಾರ ಮಾಡೋದು, ಇವೆಲ್ಲವೂ ಬೆಳವಣಿಗೆಗಳು ನಮ್ಮ ದೇಶದಲ್ಲೇ ನಡೀತಾ ಇರುವಂಥದ್ದು. ನೋಡಿ, ಇಂತಹ ವ್ಯಕ್ತಿಗಳಿಗೆ ಕಠಿಣ ಕಾನೂನು ಸಜೆ, ಕಠಿಣ ಶಿಕ್ಷೆಯನ್ನು ಕೊಟ್ಟು ನೋಡಿ. ಏನು ಹೊರ ರಾಷ್ಟ್ರಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ಕದ್ದವನ ಕೈ ಕಡಿಯೋದು, ಕೊಂದವನ ತಲೆ ಕಡಿಯೋದು, ತೀವ್ರವಾದಂತಹ ವಿಮರ್ಶನೆ ಮಾಡುವುದಲ್ಲ. ಇಂತಹ ಶಿಕ್ಷೆಗಳನ್ನು ಒಂದೆರಡು ಜನರಿಗೆ ಕೊಟ್ಟು ನೋಡಿ, ಆವಾಗ ತನ್ನಿಂತಾನಾಗೆ ಇಂತಹ ವಿಕೃತಿಗಳು ಕಡಿಮೆ ಆಗುತ್ತೆ. ನಾವು ನಮ್ಮ ಕಾನೂನು ವ್ಯವಸ್ಥೆಯನ್ನು ಏನೆಲ್ಲ ತಿದ್ದುಪಡಿಗಳನ್ನು ಮಾಡ್ತೀವಿ, ಹೊಸ ಸರ್ಕಾರಗಳು ಬಂದಾಗ ಅವರಿಗೆ ಬೇಕಾದ ರೀತಿಯಲ್ಲಿ ಕಾನೂನು ವ್ಯವಸ್ಥೆಗಳನ್ನು ಮಾಡ್ತೀವಿ. ಆದರೆ ಮಹಿಳೆಯರ, ಮಕ್ಕಳ, ಜನಸಾಮಾನ್ಯರ ಸಂರಕ್ಷಣೆಗಾಗಿ ಕೆಲವೊಂದು ಕಠಿಣ ಕಾನೂನುಗಳನ್ನು ತನ್ನಿ ಅಂತ ಕೇಳಿದರೆ ಅದನ್ನು ಕೇಳೋದಕ್ಕೆ ಯಾರೂ ಇಲ್ಲ ಅಂತ, ಅದನ್ನು ಇಲ್ಲಿ ಮಾತಾಡೋದಕ್ಕೆ ಯಾರೂ ಇಲ್ಲ ಅಂತ. ಸೊ ಇವೆಲ್ಲವನ್ನು ಕೂಡ ಜನಸಾಮಾನ್ಯರು ಗಮನಿಸ್ತಾ ಇದ್ದಾರೆ. ಇವತ್ತು ಈ ಮಕ್ಕಳ ಮೇಲೆ ಆದಂತಹ ಅನ್ಯಾಯ, ನಿನ್ನೆ ದಿವಸ ಬಾಲಕಿಯರ ಮೇಲೆ ಆದಂತಹ ಅತ್ಯಾಚಾರ, ಮೊನ್ನೆ ದಿವಸ ಮಹಿಳೆಯರ ಮೇಲೆ ಆದಂತಹ ಕೊಲೆ, ಅದು ಇವೆಲ್ಲವೂ ನಮ್ಮ ದೇಶದಲ್ಲಿ ನಡೀತಾ ಇರೋದು. ಇದು ದಿನನಿತ್ಯ ನಿಮ್ಮ ಮುಂದೆ ತರುವ ಉದ್ದೇಶ ಏನಪ್ಪ ಅಂದರೆ, ಒಂದು ರೀತಿಯಲ್ಲಿ ಜನರಿಗೆ ಮನವರಿಕೆ ಆಗಲಿ. ನಮ್ಮಂತಹ ವ್ಯಕ್ತಿಗಳು ನೋಡಿ, ಇಂತಹ ವ್ಯಕ್ತಿಗಳು ನಮ್ಮವರಲ್ಲೂ ಇದ್ದರೆ ಅವರಿಗಾದರೂ ಸ್ವಲ್ಪ ಕಾನೂನಿನ ರುಚಿ ಗೊತ್ತಾಗಲಿ ಅಂತ ಈ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ದಯವಿಟ್ಟು ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಯಾಕೆ ಅಂತ ಕೇಳಿದರೆ, ನಮ್ಮ ನಿಮ್ಮಲ್ಲೂ ಕೂಡ ಇಂತಹ ಸೈಕೋಪಾತಗಳಿರ್ಬೋದು. ನಮ್ಮೆಡೆಯಲ್ಲಿರೋದು ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಮೈಸೂರಲ್ಲಿ ಇರ್ಬೋದು ಅಥವಾ ಮಂಗಳೂರಲ್ಲಿ ಇರ್ಬೋದು ಅಥವಾ ಚಿಕ್ಕಮಗಳೂರಲ್ಲಿ ಇರ್ಬೋದು, ಎಲ್ಲ ಕಡೆ ಇಂತಹ ಸೈಕೋಪಾತಗಳಿದ್ದಾರೆ. ಸಮಾಜದ ಮುಂದೆ ಅವರನ್ನು ಹೆಡೆಮುರಿ ಕಟ್ಟುವಂತಹ ಪ್ರಯತ್ನಗಳನ್ನು ಖಂಡಿತವಾಗಿಯೂ ಮಾಡಲೇಬೇಕು. ಇದು ಒಂದು ಪ್ರಕರಣ ಮಾತ್ರ, ಆದರೆ ಇಂತಹ ಪ್ರಕರಣಗಳು ಎಗ್ಗಿಲ್ಲದಂತೆ ನಡೀತಾ ಇದೆ, ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇದೆ. ಇವೆಲ್ಲವನ್ನು ಪ್ರಶ್ನೆ ಮಾಡೋದಕ್ಕೆ, ಧ್ವನಿಯಾಗೋದಕ್ಕೆ ನಮ್ಮ ಜೊತೆ ನಿಮ್ಮ ಸಹಕಾರ ಬೇಕಿದೆ. ದಯವಿಟ್ಟು ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.